ನಮಸ್ಕಾರ ಗೆಳೆಯರೇ, ಇಂದು ನಾನು ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪೂರ್ವ ತಯಾರಿ ಯಾವ ರೀತಿ ಇದೆ ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಈಗ ಅದನ್ನು ಕಂಪ್ಲೀಟಾಗಿ ಅಲಂಕಾರ ಮಾಡಿದ್ದೀವಿ. ಇನ್ನೂ ಅಲಂಕಾರ ಬಾಕಿ ಇದೆ. ಇದು ಪೂರ್ವ ತಯಾರಿಯಲ್ಲಿ ಫಸ್ಟ್ ನಾವು ಈ ಥರ ಅಲಂಕಾರ ಮಾಡಿದ್ದೀವಿ. ಅನಂತರ ನಾವು ಸ್ಟ್ಯಾಂಡಿಗೆ ದೇವರ ಸೀರೆಯನ್ನು, ದೇವರಿಗೆ ಸೀರೆ ಉಡಿಸಿ, ಕಳಸ ಎಲ್ಲ ಇಟ್ಟು, ತೆಂಗಿನಕಾಯಿ ಇಟ್ಟು ಯಾವ ರೀತಿ ಕಂಪ್ಲೀಟಾಗಿ ಡೆಕೋರೇಷನ್ ಮಾಡೋದನ್ನ ತೋರಿಸ್ಕೊಡ್ತೀವಿ. ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷ ಪೂಜಾ ಅಲಂಕಾರ ಆಗಿದೆ. ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ತಿಳಿಸ್ಕೊಡ್ತೀವಿ.
ವರಮಹಾಲಕ್ಷ್ಮಿಗೆ ವಿಶೇಷವಾಗಿ ನಮ್ಮ ಹೆಂಡತಿ ಮತ್ತು ನಮ್ಮಮ್ಮ, ನಮ್ಮ ಅತ್ತೆ ಅವರು ಸೇರ್ಕೊಂಡು ಅದಕ್ಕೆ ವಿಶೇಷವಾಗಿ ಸೀರೆ ಉಡ್ಸೋದ ರೆಡಿ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ನನ್ನ ಹೆಂಡತಿ ಸೀರೆನ ನಾರ್ಮಲ್ ಆಗಿ ಏನಪ್ಪಾ ಅಂದ್ರೆ ಒಂದು ಕೊಡ ಮತ್ತು ಈ ತೆಂಗಿನಕಾಯಿ ಮತ್ತು ಕಳಸ ಇಟ್ಟು ಮಾಡ್ತಿದ್ಲು. ಈ ವರ್ಷ ಅದಕ್ಕೋಸ್ಕರ ಒಂದು ಸ್ಟ್ಯಾಂಡ್ ತಗೊಂಡ್ಬಂದಿದ್ದಾಳೆ. ಸ್ಟ್ಯಾಂಡ್ ಅಲ್ಲಿ ಯಾವ ರೀತಿ ಸೀರೆ ಉಡ್ಸ್ಬೇಕಂತಂದು ಅವಳು ಅದ್ರ ಬಗ್ಗೆ ದೊಡ್ಡ ವಿಶ್ಲೇಷಣೆ ಮಾಡಿ, ಹಲವಾರು ವಿಡಿಯೋಗಳು ನೋಡಿ, ತನ್ನ ತಲೆ ಒಂದ್ ಏನೋ ಈಗ ಬಂದಿದೆ ವಿಚಾರ, ಅದ್ರ ಪ್ರಕಾರ ಅವಳು ಈಗ ರೆಡಿ ಮಾಡಿ ಅದನ್ನ ಸೀರೆ ಉಡ್ಸಕ್ ರೆಡಿ ಆಗ್ತಿದ್ದಾಳೆ. ನೋಡೋಣ ಅದು ಯಾವ ರೀತಿಯಾಗಿ ಔಟ್ಪುಟ್ ಬರುತ್ತೆ, ಲಾಸ್ಟ್ ಅಲ್ಲಿ ಫೈನಲ್ ಆಗಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾವೆಲ್ಲ ನೋಡೋಣ. ಈಗ ನೋಡಿ, ಈ ರೀತಿಯಾಗಿ ಅವಳು ಸೀರೆನ ಮರೆಸ್ತಾ ಇದ್ದಾಳೆ. ಕಂಪ್ಲೀಟ್ ಆಗಿ ತಂದ್ರೆ ಸೀರೆನ ಅದನ್ನ ಸ್ಟೆಪ್ ಬೈ ಸ್ಟೆಪ್ ನೆರಗಿ ಬರೋ ಹಾಗೆ ಮಾಡಿಸ್ತಾ ಇದ್ದಾಳೆ. ಅದನ್ನ ಯಾವ ರೀತಿ ಫೈನಲ್ ಆಗಿ ಸೀರೆ ಇದಕ್ಕೆ ಸ್ಟ್ಯಾಂಡಿಗೆ ಉಡಿಸ್ತಾಳೆ ಅನ್ನೋದನ್ನ ನಿಮಗೆ ತೋರಿಸ್ಕೊಡ್ತೀನಿ ನಾನು ಮುಂದೆ. ಅಲ್ಲಿವರೆಗೂ ಎಲ್ಲರೂ ಕಾಯ್ತಾ ಇರಿ.
ನಮಸ್ಕಾರ ಗೆಳೆಯರೆ, ಆಗಲೇ ನಮ್ಮ ಹೆಂಡತಿಯವರೆಲ್ಲ ಸೀರೆ ನೆರಗು ಮಾಡ್ಕೊಂಡ ನಂತರ ಸೀರೆ ನಡಗ ನಮ್ಮ ಹತ್ರ ಸ್ಟ್ಯಾಂಡಿಗೆ ಈ ರೀತಿಯಾಗಿ ಮೊದಲು ಸೀರೆಯನ್ನು ಉಡಿಸ್ಬೇಕಾಗತ್ತೆ. ಅದಕ್ಕೆ ಫಸ್ಟ್ ನಾವು ಏನಪ್ಪ ಅಂದ್ರೆ ದೇವಿಯ ಕೈಗಳು ಮತ್ತು ಕಾಲುಗಳನ್ನು ಆ ಸ್ಟ್ಯಾಂಡಿಗೆ ಕರೆಕ್ಟಾಗಿ ಇದು ಬರೋ ಹಾಗೆ ಕಟ್ಬಿಟ್ಟು ಅನಂತರ ಸೀರೆ ಈ ರೀತಿ ಮಾಡಿದೆ. ಇದ್ರ ನಂತರ ಇದ್ರ ಮೇಲೆ ಏನಪ್ಪ ಅಂದರೆ ಕೊಡ ಮತ್ತು ಕಳಸ ಯಾವ ರೀತಿ ಬರುತ್ತೆ ಅನ್ನೋದು ನಾವು ಮುಂದೆ ತೋರಿಸ್ತೀವಿ ನಿಮಗೆ. ಇನ್ನೂ ಅದು ರೆಡಿ ಮಾಡ್ತಾಯಿದ್ದಾರೆ. ಈ ರೀತಿ ಸ್ಟ್ಯಾಂಡಿಗೆ ಸೀರೆಯನ್ನು ಉಡ್ಸಿದ ನಂತರ ಈಗ ಅದನ್ನ ಏನಪ್ಪ ಬ್ಲೌಸನ್ನ ರೆಡಿ ಮಾಡ್ಕೊಳ್ತಿದ್ದಾರೆ. ಯಾವ ರೀತಿ ಅದಕ್ಕೆ ಬ್ಲೌಸನ್ನ ಉಡಿಸ್ಬೇಕಂತ ಈಗ ಅದನ್ನು ರೆಡಿ ಮಾಡ್ಕೊತಿದ್ದಾರೆ. ದೇವರಿಗೆ ಬ್ಲೌಸನ್ನು ಚೆನ್ನಾಗಿ ರೆಡಿ ಮಾಡಿ ಉಡ್ಸೋ ಸಲುವಾಗಿ ಈಗ ಬ್ಲೌಸ್ ಎಲ್ಲ ರೆಡಿ ಮಾಡ್ಕೊಂಡ ನಂತರ ಈಗ ನೆಕ್ಸ್ಟು ಅದ್ರ ಮೇಲೆ ಸ್ಟ್ಯಾಂಡ್ ಮೇಲೆ ಕೊಡ ಇಡ್ತಾ ಇದ್ದಾರೆ. ಈ ರೀತಿಯಾಗಿ ಕೊಡ ಇಟ್ಕೋಬೇಕಾಗತ್ತೆ. ಕೊಡ ಇಟ್ಕೊಂಡ ನಂತರ ಈಗ ಅದಕ್ಕೆ ದೇವರಿಗೆ ಬ್ಲೌಸನ್ನು ಉಡಿಸ್ತಾ ಇದ್ದಾರೆ. ಬ್ಲೌಸನ್ನು ನೀಟಾಗಿ ಉಡಿಸಿದರೆ ಅದು ಚೆನ್ನಾಗಿ ಕಂಡು ಬರುತ್ತೆ. ಈಗ ಕಂಪ್ಲೀಟಾಗಿ ಬ್ಲೌಸನ್ನು ವರಮಹಾಲಕ್ಷ್ಮಿಗೆ ಉಡಿಸಲಾಗಿದೆ. ನಂತರ ಇದ್ರ ಮೇಲೆ ನಾವು ಕಳಸ ಮತ್ತು ತೆಂಗಿನಕಾಯಿನ ಇಡ್ತೇವೆ. ಅದನ್ನು ಯಾವ ರೀತಿ ಇಟ್ಟು ಫೈನಲ್ ಆಗಿ ಅದನ್ನು ಸೆರಗೆಲ್ಲ ಮುಗಿಸಿ ಯಾವ ರೀತಿ ಅದು ಲಕ್ಷ್ಮಿ ರೆಡಿ ಆಗ್ತಾಳೆ ಅಂತ ತೋರಿಸ್ತೀನಿ ನಿಮಗೆ. ಈಗ ದೇವರಿಗೆ ಸೆರಗನ್ನು ಉಡಿಸ್ತಾ ಇದ್ದಾರೆ. ಈ ಸೆರಗಾದ ನಂತರ ಅದಕ್ಕೆ ಡಾಬನ್ನು ಉಡಿಸ್ತೀವಿ.
ಈ ರೀತಿ ಈಗ ಡಾಬ್ ಹಾಕಲಾಗಿದೆ. ಅದಕ್ಕೆ ಡಾಬ್ ಹಾಕಿದಂತ ನೋಡಿ ಎಷ್ಟು ಚೆಂದ ಕಾಣಾಕ್ತೈತಿ ವರಮಹಾಲಕ್ಷ್ಮಿ. ಇದಕ್ಕೆ ಕಳಸ ಮತ್ತು ಮುಂದೆ ತೆಂಗಿನಕಾಯಿ ಇಟ್ಟು ನಾವು ಮೂರ್ತಿ ಕೂರಿಸ್ಬೇಕು. ಅದೆಲ್ಲ ಕಂಪ್ಲೀಟ್ ಆದಮೇಲೆ ಸ್ಟೇಜ್ ಮೇಲೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಆಗಲೇ ನಾನು ನಿಮಗೆ ತಿಳಿಸಿದ ಹಾಗೆ ಕಂಪ್ಲೀಟಾಗಿ ಸೀರೆ ಉಡಿಸಿ ಕಳಸ ಇಟ್ಟ ನಂತರ ಅದಕ್ಕೆ ನಾವು ಈಗ ಮಾಲೆ ಹಾಕಿದ್ದೀವಿ. ಈ ರೀತಿ ನಮ್ಮ ವರಮಹಾಲಕ್ಷ್ಮಿ ಕಂಡು ಬರ್ತಾ ಇದ್ದಾಳೆ. ಈಗ ನಿಮಗೆ ಇನ್ನೂ ಅದು ಕಂಪ್ಲೀಟ್ ಮುಗಿದಿಲ್ಲ, ಇನ್ನೂ ತುಂಬ ಕೆಲಸ ಇದೆ. ಇನ್ನೂ ಡೆಕೋರೇಷನ್ ನಮ್ಮದು ಅರ್ಧ ಪೆಂಡಿಂಗ್ ಇದೆ. ಕಂಪ್ಲೀಟ್ ಮಾಡಿ ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ ಯಾವ ರೀತಿ ನಮ್ಮ ಮನೆಯ ವರಮಹಾಲಕ್ಷ್ಮಿ ಅಲಂಕೃತಳಾಗಿದ್ದಾಳೆ ಅನ್ನೋದು ನಿಮಗೆಲ್ಲ ತೋರಿಸ್ಕೊಡ್ತೀವಿ. ನೋಡಿ ಗೆಳೆಯರೆ, ಈಗ ಸಂಪೂರ್ಣವಾಗಿ ವರಮಹಾಲಕ್ಷ್ಮಿ ಹಬ್ಬದ ಎಲ್ಲ ಅಲಂಕಾರ ಮುಕ್ತಾಯವಾಗಿದೆ. ಈ ರೀತಿ ನಮ್ಮ ವರಮಹಾಲಕ್ಷ್ಮಿ ಕಾಣ್ತಾ ಇದ್ದಾಳೆ. ಇದೆಲ್ಲ ಪೂರ್ವ ತಯಾರಿ ಮಾಡಿರೋದು. ಇನ್ನೂ ನಾಳೆ ಬೆಳಿಗ್ಗೆ ಇದು ಪೂಜೆ ಆಗುತ್ತೆ. ಪೂಜೆ ಮಾಡುವಾಗ ಇದನ್ನು ನೀನು ಇನ್ನೂ ನೀಟಾಗಿ ಹೊಸ ಅದಕ್ಕೆ ಹೂವಿನ ಮಾಲೆ ಹಾಕಿ ಚೆನ್ನಾಗಿ ಪೂಜೆ ಮಾಡ್ತೀವಿ. ಆ್ಯಕ್ಚುಲಿ ಇದು ಟೈಮಿಂಗ್ಸ್ ಬಂದ್ಬಿಟ್ಟು ಪೂಜೆ ಮಾಡೋ ಟೈಮಿಂಗ್ಸ್ ಮಾರ್ನಿಂಗ್ 6:45ಇಂದ 8:45 ಇದೆ ಮತ್ತು ಮಧ್ಯಾಹ್ನ 12ರಿಂದ 4 ಗಂಟೆವರೆಗಿದೆ. ಅಷ್ಟರೊಳಗೆ ಇದನ್ನು ಒಳ್ಳೆಯ ಸಮಯದಲ್ಲಿ ಪೂಜೆ ಮಾಡಬೇಕು. ನಾಳೆ ಪೂಜೆ ಮಾಡಿ ನಾವು ನಿಮಗೆ ತೋರಿಸ್ತೀವಿ ಯಾವ ರೀತಿ ಪೂಜೆ ಎಲ್ಲ ಮಾಡಿದ್ವಿ. ಒಟ್ಟಿನಲ್ಲಿ ನಮ್ಮ ಈ ವರ್ಷದ ನಮ್ಮ ಮನೆಯ ವರಮಹಾಲಕ್ಷ್ಮಿ ಈ ರೀತಿಯಾಗಿದೆ. ಎಲ್ಲರೂ ನಮ್ಮ ಚಾನಲನ್ನು ಲೈಕ್ ಮಾಡಿ, ವ್ಯೂ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಗೆಳೆಯರೇ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಈ ವರ್ಷದ ವರಮಹಾಲಕ್ಷ್ಮಿಯು ನಿಮಗೆ ಸಂಪತ್ತನ್ನು ತಂದುಕೊಳ್ಳಿ, ನಿಮ್ಮ ಆರೋಗ್ಯವನ್ನು ಕಾಪಾಡಲಿ, ಎಲ್ಲರಿಗೆ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಅರ್ಪಿತ್ ರಾಜ ಕಿಚನ್ ಚಾನಲನ್ನು ಎಲ್ಲರೂ ವ್ಯೂ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿ ನಮಗೆ ಬಹಳ ಮುಖ್ಯ. ಎಲ್ಲರಿಗೂ ಮತ್ತೊಂದು ಸಾರಿ ಹೇಳ್ತಾ ಇದ್ದೀನಿ, ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲ ಗೆಳೆಯರಿಗೆ ಧನ್ಯವಾದಗಳು. ಮುಂದಿನ ದಿನದ ಹಬ್ಬವನ್ನು ತೋರಿಸ್ಕೊಡ್ತೀವಿ ಮುಂದೆ. Thank you.